ಗುರುವಾಗಿರ್ತಕ್ಕಂಥ ಬಸವ ತಂದೆಯನ್ನ, ನಮ್ಮ ಸಮಾಜದ ಜಗನ್ಮಾತೆಯಾದ ಅಕ್ಕ ಮಹಾದೇವಿಯನ್ನ, ರಾಜಮಾತೆಯಾದ ಬೆಳವಡಿ ಮಲ್ಲಮ್ಮ, ವೀರಮಾತೆಯಾದ ಕೆಳದಿ ಚೆನ್ನಮ್ಮ, ರಾಷ್ಟ್ರಮಾತೆಯಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಹಾಗೂ ಅನ್ನ ಕೊಡುವಂಥ ಭೂಮಿ ತಾಯಿಯನ್ನು ಸ್ಮರಣೆ ಮಾಡಿಕೊಂಡು ಪಂಚಮಸಾಲಿ ಸಮುದಾಯದ ಸಮಗ್ರ ಅಭಿವೃದ್ಧಿಗಾಗಿ ಇವತ್ತು ಗ್ರಾಮ ಗ್ರಾಮದಲ್ಲಿ ಚೆನ್ನಮ್ಮನ ಪ್ರತಿಮೆ ಮಾಡುವುದರ ಮೂಲಕವಾಗಿ ರಾಷ್ಟ್ರಪ್ರೇಮ, ಸಮುದಾಯದಲ್ಲಿ ಸಂಘಟನೆ ಮಾಡುವಂಥ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ನಮ್ಮ ಪಂಚಮಸಾಲಿ ಸಮಾಜದ ಎರಡನೇ ರಾಜಧಾನಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ, ಹೋರಾಟದ ರಾಜಧಾನಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಅತ್ಯಂತ ಉತ್ಸಾಹಿ ಗ್ರಾಮವಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗ್ರಾಮ ಕುನಾಳ ಗ್ರಾಮ. ಆ ಕುನಾಳ ಗ್ರಾಮದಲ್ಲಿ ಇವತ್ತು ರಾಷ್ಟ್ರಮಾತೆ ಚೆನ್ನಮ್ಮನ ಪ್ರತಿಮೆಯ ಉದ್ಘಾಟನಾ ಸಮಾರಂಭ. ಈ ಉದ್ಘಾಟನೆಯನ್ನು ತಮ್ಮ ಕಾಯಕ ಹಸ್ತದಿಂದ ನೆರವೇರಿಸಿ ಈ ಸಮಾರಂಭಕ್ಕೆ ಶೋಭೆಯನ್ನು ತಂದು ನಿಮ್ಮೆಲ್ಲರ ಉತ್ಸಾಹವನ್ನು, ನಿಮ್ಮೆಲ್ಲರ ಹರ್ಷವನ್ನು ಸಾವಿರ ಪಟ್ಟು ಹೆಚ್ಚು ಮಾಡತಕ್ಕಂಥ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನಮ್ಮ ಸಮುದಾಯದ ಮೀಸಲಾತಿ ಹೋರಾಟದ ಬಾಹುಬಲಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ, ಕರ್ನಾಟಕದ ನಿಮ್ಮೆಲ್ಲರ ಹೃದಯದೊಳಗಿರ್ತಕ್ಕಂಥ ಭವಿಷ್ಯದ ನಾಯಕರಾಗಲಿರುವಂತಹ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರೇ, ಈ ಒಂದು ಸಮಾರಂಭಕ್ಕೆ ತಮ್ಮ ಎಷ್ಟೇ ಕೆಲಸದ ಒತ್ತಡ ಇದ್ದಾಗಲೂ ಸಹ ಸಾತ್ವಿಕರಾಗಿ, ಕ್ರಿಯಾಶೀಲರಾಗಿ ಸಮಾಜದ ಎಲ್ಲ ಹೋರಾಟದ ಜೊತೆಯಲ್ಲಿ ತಮ್ಮ ಬುದ್ಧಿವಂತಿಕೆ, ತಮ್ಮ ಹೃದಯವಂತಿಕೆ ಮೂಲಕವಾಗಿ ನಮ್ಮ ಮತ್ತು ಹೋರಾಟದ ನಡುವೆ ದೊಡ್ಡ ಕೆಲಸ ಮಾಡ್ತಿರ್ತಕ್ಕಂಥ ವಿರೋಧ ಪಕ್ಷದ ಉಪನಾಯಕರು, ಹುಬ್ಬಳ್ಳಿಯ ಶಾಸಕರಾಗಿರ್ತಕ್ಕಂಥ, ಈ ಸಮಾರಂಭವನ್ನು ಕುರಿತು ಮಾತನಾಡ್ತಕ್ಕಂಥ ಅರವಿಂದ್ ಬೆಲ್ಲದವರೇ, ಈಗ ತಾನೇ ನಿರ್ಗಮಿಸಿರ್ತಕ್ಕಂಥ ನಮ್ಮ ಇರಾಡಿ ಕಡಾಡಿಯವರು ಮೊದಲು ಮಾಡಿಕೊಂಡು ಈ ಭಾಗದ ಮಾಜಿ ಶಾಸಕರು, ಆತ್ಮೀಯರು, ನಮ್ಮ ಯಾವತ್ತೂ ನಮ್ಮ ಸಮುದಾಯದ ಯಾವುದೇ ಕೆಲಸ ಕಾರ್ಯಗಳಿದ್ರು ಯಾವತ್ತೂ ಸಹಕಾರವನ್ನು ಕೊಡ್ತಾ ಬಂದಿರತಕ್ಕಂಥ ಹಿರಿಯರಾದ ಯಾದಪ್ಪಣ್ಣ ಮಲ್ಲ ಯಾದವ್ ಕಾಕಾರವರಾಗಿರ್ಬೋದು, ಇನ್ನು ವೇದಿಕೆ ಮೇಲೆ ಆಸನ ದೂರದ ಬಿಜಾಪುರದಿಂದ ಬಂದಾರೆ ಎಂ ಎಸ್ ರುದ್ರಗೌಡರು, ನಮ್ಮ ಗೌಡ್ರ ಜೊತೆಗೆ ನಮ್ಮ ಜೊತೆಗೆ ಯಾವತ್ತೂ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ನಿಂಬೆ ನಿಗಮದ ಮಾಜಿ, ದ್ರಾಕ್ಷಿ ನಿಗಮ ಮಾಜಿ ಅಧ್ಯಕ್ಷರು, ದೂರದ ಬಾಗಲಕೋಟೆ ಜಿಲ್ಲೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರು ಬಂದರು, ನಿಮ್ಮ ಊರಿನ ಬೀಗರು ನಮ್ಮ ದರ್ಯಪ್ಪಣ್ಣ ಸಾಂಗ್ಲಿಕರು, ನಮ್ಮ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರು ಅವರು ನಿಮ್ಮ ಊರಿನ ಬೀಗರು ನಿಂಗಪ್ಪ ಪಿರೋಜರು ಬಂದರು, ಮತ್ತು ನಮ್ಮ ಪಂಚನೂರು ದ್ಯಾಮಣ್ಣ ಅವರು ನಿಮ್ಮ ಊರಿನ ಬೀಗರು, ಅವರು ನಮ್ಮ ಜಿಲ್ಲಾ ಗೌರವ ಅಧ್ಯಕ್ಷರು. ಅವರೆಲ್ಲರೂ ಅಷ್ಟೇ ಅಲ್ಲ, ಮಧ್ಯ ಕರ್ನಾಟಕದಲ್ಲಿ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಮತ್ತೊಬ್ಬ ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷರು ಅಶೋಕ್ ಗೋಪಾಲ್ ದಾವಣಗೆರೆಯಿಂದ ಬಂದರು ಅವ್ರ ಜೊತೆಗೆ. ಆಗ ಅವರೆಲ್ಲರೂ ಇಲ್ಲಿ ಬಂದರು ಅಂತ ಎಲ್ಲ ನಮ್ಮ ಸಮಾಜದ ಹಿರಿಯರಿಗೂ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ, ಕೇವಲ ಐದಾರು ತಿಂಗಳ ಹಿಂದೆ ನಮ್ಮ ಸಮಾಜದಲ್ಲಿ ಹೊಸ ಉತ್ಸಾಹವನ್ನು, ಹೊಸ ಉಲ್ಲಾಸವನ್ನು ಮೂಡಿಸಿರ್ತಕ್ಕಂಥ ನಿವೃತ್ತ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸಿ ಬಿ ಪಾಟೀಲ್ ಸಿದ್ದನಾಥ್ ಸಾಹೇಬರು ಅವರು ಸಹ ಸಮಾರಂಭದ ಘನಾಧ್ಯಕ್ಷ ವಹಿಸ್ತಾರೆ. ಇನ್ನು ವೇದಿಕೆ ಮೇಲೆ ಅನೇಕ ನಮ್ಮ ಸಮಾಜ ಹಿರಿಯರು, ನಮ್ಮ ಪರ್ವತಗೌಡರು, ಪರ್ವತಗೌಡರು ಒಂದು ದೊಡ್ಡ ಶಕ್ತಿ ಈ ಭಾಗದಲ್ಲಿ, ಪರ್ವತಗಳಾಗಿರ್ಬೋದು, ಬಿಂಸೆ ಬಸವಣ್ಣನಾಗಿರ್ಬೋದು, ಮಲ್ಲನಗೌಡರಾಗಿರ್ಬೋದು, ನಮ್ಮ ನಾಡಗೌಡರಾಗಿರ್ಬೋದು, ಅನೇಕ ನಮ್ಮ ಸಮಾಜದ ಮುಖಂಡರು, ನಮ್ಮ ಉಮೇಶ್ ಕೊಳವಿ ಉಮೇಶ್ ಆಗಿರ್ಬೋದು, ನಮ್ಮ ಮಾರುತಿ ಕೊಪ್ಪದವ್ರಿಗೆ, ಅನೇಕ ನಮ್ಮ ತಾಲೂಕಿನ ಅನೇಕ ಮುಖಂಡರುಗಳು ಇಲ್ಲಿ ಬಂದಾರೆ. ಅವೆಲ್ಲ ನಮ್ಮ ಸಮಾಜದ ಮುಖಂಡರುಗಳಿಗೂ ಮತ್ತು ಈ ಊರಿನ ಈ ಒಂದು ಚೆನ್ನಮ್ಮನ ಮೂರ್ತಿಯನ್ನು ಸ್ಥಾಪನೆ ಮಾಡ್ಬೇಕಂತೇಳಿ ಕನಿಷ್ಠ ಒಂದು ವರ್ಷಗಳ ಕಾಲ, ಬಹುತೇಕ ಎರಡು ವರ್ಷ ಆಗಿರ್ಬೋದು, ಎರಡು ವರ್ಷಗಳ ಕಾಲ ಕಲ್ಲು ಮಣ್ಣು ಇಟ್ಟಿಗೆಯನ್ನು ಕೂಡಿಸಿ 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 ಇಡೀ ರಾಮದುರ್ಗ ತಾಲೂಕಿನ ಮೊದಲ ಚೆನ್ನಮ್ಮನ ಮೂರ್ತಿ ಏನು ಮಾಡ್ತಾರೆ ಅಂತ ಕೀರ್ತಿಯನ್ನು ಕುನಾಳ ಗ್ರಾಮಕ್ಕೆ ಸಲ್ಲುತ್ತೆ. ಅಂತ ಮೂರ್ತಿ ಮಾಡ್ತಕ್ಕಂಥ ಎಲ್ಲ ನಮ್ಮ ಕುನಾಳ ಗ್ರಾಮದ ಎಲ್ಲ ಬಂಧುಗಳಿಗೂ ಶರಣ ಶರಣಾರ್ಥಿಗಳು. ಹೆಸರಾಂತ ನಮ್ಮ ಸಮುದಾಯದ ಆ್ಯಂಕರಿಂಗ್ ನಾಯಕಿಯಾಗಿರ್ತಕ್ಕಂಥ ಗೌರಿ ಮೇಡಮ್ ಅವ್ರು ಮೊದಲು ಮಾಡಿಕೊಂಡು ಎಲ್ಲ ಹಿರಿಯರು ಬಂದರು. ವಿಶೇಷವಾಗಿ ನಮ್ಮ ಈ ಭಾಗದ ಅಡ್ವೊಕೇಟ್ ಪರಿಷತ್ತಿನ ಮುಖಂಡರಾಗಿರ್ತಕ್ಕಂಥ ಪಿ ಎಫ್ ಪಾಟೀಲರು, ಅವ್ರ ಜೊತೆಗೆ ನಮ್ಮ ಮಾತೇಶ್ ಮಾಲ್ಶೆಟ್ಟಿ ಅವರು ವಕೀಲರು, ಅವರೆಲ್ಲರೂ ಸಹ ಬಂದರು. ಅವರಿಗೂ ನಮ್ಮ ಯುವ ಘಟಕ ಅಧ್ಯಕ್ಷ ನಿಂಗನಗೌಡರು ಮೊದಲು ಮಾಡಿಕೊಂಡು ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ನಮ್ಮ ಬಸವನಗೌಡರು ಪಿ ಎ ಉಮೇಶ್ ಅವರು, ಅಪ್ಪರೇ ಮಳೆ ಭಾಳ ಬರ್ತೈತಿ, ಹೆಂಗೆ ಮಾಡ್ಬೇಕು ನೋಡ್ರಿ ಅನ್ನಕತ್ತಿದ್ರು. ಹೌದು, ನಾನು ವಿಚಾರ ಮಾಡಕತ್ತೀನಿ. ಸಿ ಬಿ ಪಾಟೀಲ್ ಮಾತಾಡಿದೆ. ಕೊನೆಗೆ ಇಲ್ಲ, ಮಧ್ಯಾಹ್ನ ಒಂದು ಗಂಟೆಗೆ ನೋಡೋಣ, ನೋ ಮಳೆ ಅಕಸ್ಮಾತ್ ಸ್ವಲ್ಪ ಹೊರಪಾದರೆ ಏನಾದರೂ ಕಾರ್ಯಕ್ರಮ ಮಾಡಿ, ಇಲ್ಲದೆ ಸ್ವಲ್ಪ ಮುಂದಾಕೋ ಪ್ರಯತ್ನ ಮಾಡಿದಾಯ್ತು ಅಂತ ವಿಚಾರ ಬಂತು. ಒಂದು ಗಂಟೆ ಆದ ತಕ್ಷಣ ಮತ್ತೆ ಹುಡುಗರು ಫೋನ್ ಮಾಡಕತ್ರು, ಇಲ್ಲ ಭಾಳ ಕಷ್ಟಪಟ್ಟು ಮಾಡೋರು ಹಾಕೋರೆ, ಬರೀ ಚೆನ್ನಮ್ಮನ ಮೂರ್ತಿ ಮಾಡಿದ್ರೆ ಸಾಕು, ಬೇಕಾದ್ರೆ ಕಾ ವೇದಿಕೆ ಕಾರ್ಯಕ್ರಮಕ್ಕೆ ಬಿಟ್ಟು ನಡೀತೈತಿ, ಒಟ್ಟು ಕಾರ್ಯಕ್ರಮ ಮಾಡೋಣ ಅಂತ. ಕೊನೆಗೆ ಸಿ ಬಿ ಪಾಟೀಲ್ ಅಂತ ಇದ್ರು, ಇಲ್ಲ ಕುನಾಳ್ ಗ್ರಾಮದ ಯುವಕರ ಹುರುಪ್ ನೋಡಿದ್ರೆ ಬಹುತೇಕ ಪರಮಾತ್ಮ ಹೊರಗೆ ಕೊಡ್ತಾನೆ, ಮಾಡೇ ಮಾಡಬಿಡ್ರಿ ಬುದ್ಧಿ ಅನ್ನೋ ಅಂತ ಮಾತಿದ್ರು. ಹಾಗಾಗಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಚೆನ್ನಮ್ಮನ ಕೆಲಸ ಮಾಡ್ತೀವಪ್ಪ ಅಂತಂದರೆ ಪರಮಾತ್ಮನು ನಮಗೆ ಸಹಕಾರ ಕೊಡ್ತಾನೆ ಅನ್ನಲಿಕ್ಕೆ ಇದೊಂದು ದೊಡ್ಡ ನಿದರ್ಶನ. ಕಾರಣ ಯಾಕಂದರೆ ನಾನು ಮೂರು ಉದಾಹರಣೆ ಕೊಡಿ ಮಂದಿ ಕೂಡಿದ್ವಿ, ಭಾಳ ಹತ್ತು ಲಕ್ಷ ಮಂದಿ ದೊಡ್ಡ ಪ್ರಮಾಣ ಇತಿಹಾಸದಲ್ಲಿ ಫಸ್ಟ್ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇದುವರೆಗೂ ಯಾವ ಸಮುದಾಯದಲ್ಲೂ ಅಷ್ಟು ಮಂದಿ ಕೂಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಕೂಡ್ಸಲ್ಲ, ಮುಂದೆ ಕೂಡ್ಸಲ್ಲ, ಮತ್ತೇನೋ ಕೂಡ್ಸರಿದ್ರೆ ಮತ್ತೆ ಪಂಚಮಸಾಲಿ ಬೆಂಗಳೂರು ಕೂಡಿಸ್ಬೇಕು ಹೊರತು ಅಷ್ಟು ಮಂದಿ ಯಾರು ಕೂಡ್ಸಲ್ಲ. ಅಷ್ಟು ದೊಡ್ಡ ಮೀಸಲಾತಿ ಹೋರಾಟ ಸಮಾವೇಶವನ್ನು ನಾವು ಬಸನಗೌಡರು ಯತ್ನಾಳ್ ನೇತೃತ್ವದಲ್ಲಿ, ಈರಣ್ಣ ಬೆಲ್ಲದ ಕಡಾಡಿ ಅವರು, ಬೆಲ್ಲದವರು, ಸಿ ಸಿ ಪಾಟೀಲ್, ಎಲ್ಲ ಹಿರಿಯರು ಕೂಡಿ ಈ ಭಾಗದ ಎ ಬಿ ಪಾಟೀಲ್ ಮೊದಲು ಮಾಡಿ ಎಲ್ಲರೂ ಕೂಡಿ ಮಾಡಿದ್ವಿ. ಅವತ್ತು ಪರಮಾತ್ಮನ ಪರೀಕ್ಷೆ ಮಾಡಿದ ದೇವರು ದೊಡ್ಡ ಪ್ರಮಾಣ ಮಳೆ ತಂದು, ಎಂಥ ಮಳೆ ಅಂತಿರೋದು. ಆ ಮಳೆ ಬಂದಿದ್ದು ನೋಡಿದ್ರೆ ಬಹುತೇಕ ಯಾರು ನಿಲ್ಬಾರ್ದಾಗಿತ್ತು. ಅದು ಮಳೆ ಬಂತು, ನಾವು ಯಾರು ಸಹ ಪಂಚ ಮೊದಲೇ ರೈತರ ಮಕ್ಕಳು, ನಾವು ತೀರ್ಮಾನ ಮಾಡಿದ್ವಿ, ಗುಡುಗು ಬರಲಿ, ಸಿಡಿಲು ಬರಲಿ, ಮಳೆ ಬರಲಿ, ಬಿಸಿಲು ಬರಲಿ, ಬೇಕಾದಾಗಿರಲಿ, ಓ ಸಮಾವೇಶವನ್ನು ಯಾವ ಕಾರಣ ನಿಲ್ಲಿಸೋದು ಬೇಡ ಅಂತ. ಅಷ್ಟೆಲ್ಲ ಮಳೆ ಬಂದು ಮಳೆಯಲ್ಲೇ ಭಾಷಣ ಮಾಡೋದು, ಎಲ್ಲರೂ ಮಳೆಯಲ್ಲೇ ಭಾಷಣ ಮಾಡಿದ್ರು. ಇನ್ನೇನು ಭಾಳ ಜೋರು ಮಳೆ ಬಂತು, ಗೌಡರು ಸ್ಪೀಚಿಗೆ ಎದ್ರು, ಅವ್ರ ಮನಸ್ಸಿನಲ್ಲಿ ಹನುಮಾನ್ ಚಾಲೀಸ ಪ್ರಾರ್ಥನೆ ಮಾಡಿದ್ರು. ಮಾಡಿ ಭಾಷಣ ಮಾಡಿ ಶುರು ಮಾಡಿದ್ರು, ಕಣ್ ಒಂದು ನಿಮಿಷದ ಮಳೆ ನಿಂತೇ ಹೋಗ್ಬಿಡ್ತು. ನಿಂತು ದೊಡ್ಡ ಪ್ರಮಾಣದಲ್ಲಿ ಬಿಸಿಲು ಬಂತು.
ಹಂಗ ಅನ್ನಿಸ್ತು. ಅಂದರೆ ರೈತರ ಮಕ್ಕಳನ್ನ ಪರೀಕ್ಷೆ ಮಾಡಲಿಕ್ಕೆ ಮಳೆ ತಂದರೂ ಸಹ ಎಲ್ಲರ ಪ್ರಾರ್ಥನೆ ಗೌಡ್ರ ಮುಖಾಂತರ ಸಫಲಿಸಿ ಇಡೀ ಮಳೆನೇ ವಾಶೌಟಾಗಿ ಹತ್ತು ನಿಮಿಷದಲ್ಲಿ ಮೈ ಮೇಲಿರ್ತಕ್ಕ ಮೈ ಮೇಲೆ ಬಿದ್ದಂಥ ನೀರಿನ ಹನಿಗಳು ಎರಡೇ ನಿಮಿಷದಲ್ಲಿ ಬಿಸಿಲಿನಿಂದ ಎಲ್ಲವೂ ಸಹ ಮಾಯ ಆಗ್ಬಿಟ್ಟು ಅಷ್ಟು ಪ್ರಮಾಣ. ಅದೊಂದು ದೊಡ್ಡ ಘಟನೆ. ಇನ್ನು ಎರಡನೇದು, ನಮ್ಮ ಈರಣ್ಣ ಕಾರಡವರ ಕಲ್ಲೋಳ ಒಳಗಡೆ ಮೀಸಲಾತಿ ದೊಡ್ಡ ಸಮಾವೇಶ ಮೂಡಲಗಿ ತಾಲೂಕಿನ ಪ್ರಥಮ ಸಮಾವೇಶ ಇಲ್ಲೇ ನಮ್ಮ ನಿಂಗಪ್ಪ ಫಿರೋಜ್ ಅವರು ಅವ್ರ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಯಿತು. ಅವತ್ತು ಇಡೀ ಕರ್ನಾಟಕದ ವೆದರ್ ರಿಪೋರ್ಟ್ ಮಳೆ ಬರುತ್ತೆ ಮಳೆ ಬರುತ್ತೆ ಅಂತೇಳಿ ಹೆಂಗೆ ಮಾಡೋಕಪ್ಪ ಸಮಾವೇಶ ಅಂತಿದ್ವಿ. ಮಳೆ ಬರುತ್ತೆ ಮಳೆ ಬರುತ್ತೆ. ಕೊನೆಗೆ ಈರಣ್ಣ ಕಾಡಲ್ಲ ಬೇಕಾದಾಗಿಲ್ಲಿ ನಮ್ಮ ಕಲ್ಲೊಳ್ಳಿ ಅಮ್ಮ ಕಾಪಾಡ್ತಾನೆ, ಮಳೆ ಬರಲ್ರಿ ಅಪ್ಪವ್ರ ಇಲ್ರಿ ಭಾಳ ಮಳೆ ಬರ್ಕತ್ ನೋಡಿ ಅಂದ್ರು. ಏನು ಎಲ್ಲರೂ ಸೇರಿ ವೇದಿಕೆ ಹತ್ತಿದ್ವಿ, ಎಂಥ ದೊಡ್ಡ ಮಳೆ, ವೆದರ್ ರಿಪೋರ್ಟ್ ಹಂಗೆ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಮಳೆ ಬರುತ್ತೆ ಕಲ್ಲೊಳ್ಳಿ ಅಂತೇಳಿ. ಆ ಕಲ್ಲೊಳ್ಳಿ ಹನುಮಪ್ಪನ ಪುಣ್ಯದ ಫಲ ಅವತ್ತು ಒಂದನೇ ಮಳೆ ಬರಲಿಲ್ಲ. ಅವೆರಡು ಘಟನೆ ನಡೆದ ಮೇಲೆ ನಿಮ್ಮೂರಲ್ಲಿ ಇವತ್ತು ಮಳೆ ಬಂದಿಲ್ಲಪ್ಪ ಅಂದರೆ ನಾವು ನೀವು ಮಾಡುವಂಥ ಕಾರ್ಯ ಅದು ಪರಮಾತ್ಮನಿಗೆ ಒಪ್ಪಿಗೆ ಆಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ವಿಷಕ್ಕಿಂತಲೂ ದೊಡ್ಡ ಅಪಾಯಕಾರಿ ಅದು. ಈ ವಿಷ ಒಬ್ಬ ವ್ಯಕ್ತಿಯನ್ನು ಕೊಲ್ಲುತ್ತೆ, ಆದರೆ ಆಮಿಷ ಇಡೀ ಸಮಾಜವನ್ನು ಬಲಿ ತೆಗೆದುಕೊಳ್ಳುತ್ತೆ. ಹಾಗಾಗಿ ನಾವು ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತೊಂದರೆ ಕೊಡಲಿ ಆದರೂ ಪರವಾಗಿಲ್ಲ, ನಾವು ಯಾವ ಕಾರಣಕ್ಕೂ ಆಮಿಷಕ್ಕೆ ಒಳಪಡಬಾರ್ದು. ಆಮಿಷಕ್ಕೆ ಒಳಪಟ್ಟರೆ ಸಮಾಜ, ದೇಶ ನಾಶವಾಗುತ್ತೆ. ಅಂತಹ ಪ್ರಯತ್ನಗಳು ಈ ದೇಶ ಹುಟ್ಟಿದಾಗಿಂದಲೂ ನಮ್ಮ ದೇಶದಲ್ಲಿ ಆಗ್ತಾನೆ ಬಂದವು. ವಿಷಕ್ಕಿಂತಲೂ ಬಹಳ ಅಪಾಯಕಾರಿ ಆಮಿಷ. ಆಮಿಷಕ್ಕೊಳಪಟ್ಟೆ ದೊಡ್ಡ ದೊಡ್ಡ ರಾಜಮನೆತನಗಳು, ದೊಡ್ಡ ದೊಡ್ಡ ದಾರ್ಶನಿಕರು ಕಾಲಗರ್ಭದಲ್ಲಿ ಅಡಿಗೆ ಹೋಗಿರ್ತಕ್ಕಂಥ ನಾವೆಲ್ಲ ಕಂಡಿದ್ದೀವಿ. ಅದರಂತೆ ಚೆನ್ನಮ್ಮನ ಕಾಲದಲ್ಲಿ ಸಹ ಆಮಿಷಕ್ಕೊಳಪಟ್ಟಿರ್ತಕ್ಕಂಥ ಒಬ್ಬ ಮಂತ್ರಿಯ ಕಾರಣಕ್ಕೆ ಇಡೀ ಸಂಸ್ಥಾನ ಬ್ರಿಟಿಷರ ಕೈವಶವಾಯಿತು. ಚೆನ್ನಮ್ಮನ ಕಾಲಕ್ಕೆ ಮಾತ್ರ ಆಮಿಷವನ್ನು ಪಡ್ಕೊಳ್ಳುವಂಥ ವ್ಯಕ್ತಿಗಳಿದ್ದಾರೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇಪ್ಪತ್ತನೇ ಶತಮಾನದಲ್ಲಿ ಇವತ್ತು ಬಸವನಗೌಡರಿಗಾಗಿರ್ಬೋದು, ನನಗಾಗಿರ್ಬೋದು, ಬೆಲ್ಲದರಾಗಿರ್ಬೋದು, ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರ್ಯಾರು ಸಮಾಜಮುಖಿ ಕೆಲಸ ಮಾಡ್ತಾರಲ್ಲ, ಅಂಥ ಕೆಲಸ ಮಾಡಲಿಕ್ಕೆ ವಿಷ ಕೊಡೋ ವ್ಯಕ್ತಿಗಳಿಗಿಂತ ಆಮಿಷವನ್ನು ಪಡ್ಕೊಂಡಿರ್ತಕ್ಕಂಥ ದುಷ್ಟ ವ್ಯಕ್ತಿಗಳು ಸಮಾಜವನ್ನು ಬಲಿ ತೆಗೆದು ಪ್ರಯತ್ನ ಮಾಡ್ತಾರೆ. ಅವರೆಷ್ಟೇ ಬಲಿ ತೆಗೆದುಕೊಳ್ಳೋ ಪ್ರಯತ್ನ ಮಾಡಿದ್ರೂ ಸಹ ಪ್ರಕೃತಿ ಷಡ್ಯಂತ್ರವನ್ನು ನಿವಾರಿಸಿ ಮತ್ತೆ ನಮ್ಮ ಹೋರಾಟಕ್ಕೆ ಶಕ್ತಿಯನ್ನು ಕೊಡಲಿಕ್ಕೆ ಸಾಧ್ಯವಿದೆ ಅನ್ನಲಿಕ್ಕೆ ಇವತ್ತು ಕುನ್ನಾಳ ಗ್ರಾಮದ ಸಮಾವೇಶವೇ ಒಂದು ನಿದರ್ಶನ ಅಂತ. ಕಾರಣ, ಇವತ್ತು ಸಮಾಜ ಸಂಘಟನೆ ಭಾಳ ದೊಡ್ಡ ಪ್ರಮಾಣ ಬೆಳೆದಿದೆ. ಅದಕ್ಕೊಂದು ಚೊಕ್ಕೋಟು ಹಾಕುವ, ಚೌಕಟ್ಟು ಹಾಕುವಂಥ ಪ್ರಯತ್ನವನ್ನು, ಅದಕ್ಕೊಂದು ಕ್ರಿಯಾ ಯೋಜನೆ ರೂಪಿಸುವ ಪ್ರಯತ್ನ ಆಗಬೇಕಾಗಿರ್ತಕ್ಕಂಥದ್ದು ಭಾಳ ಅವಶ್ಯಕತೆ ಇದೆ. ಆ ಹಿನ್ನೆಲೆ ಒಳಗೆ ಚೆನ್ನಮ್ಮ ಅಂದರೆ ನಮಗೆಲ್ಲರಿಗೂ ಒಂದು ಆದರ್ಶ. ಚೆನ್ನಮ್ಮ ಲಿಂಗಾಯತ ಸಮುದಾಯದಲ್ಲಿ ನಮ್ಮ ಪಂಚಮಸಾಲಿ ಜನಾಂಗದಲ್ಲಿ ಹುಟ್ಟಿರ್ಬೋದು, ಆದರೆ ಆ ತಾಯಿ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ರಾಷ್ಟ್ರಕ್ಕೆ ಭಾಳ ದೊಡ್ಡ ಮಹಾಮಾತೆ ಚೆನ್ನಮ್ಮ. ಹಾಲು ರಾಯಣ್ಣ ಚೆನ್ನಮ್ಮನ ಮಾನಸ ಪುತ್ರನಾಗಿ ಹಾಲುಮತ ಸಮಾಜದಲ್ಲಿ ಜನಿಸಿರ್ಬೋದು, ಆದರೆ ಇಡೀ ದೇಶದ ಸಂಪತ್ತು. ಆ ಹಿನ್ನೆಲೆ ಒಳಗೆ ಚೆನ್ನಮ್ಮನ ನೆನಪು ಮಾಡಿಕೊಂಡು ನಾವೆಲ್ಲರೂ ಸಹ ಈ ಸಮಾಜವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಅಂಥ ಆಮಿಷಗೊಳಪಟ್ಟಂಥ ವ್ಯಕ್ತಿಗಳು ಹೆಜ್ಜೆಜ್ಜೆಗೆ ನಮ್ಮನ್ನು ಕಾಡ್ತಾ ಇರ್ತಾರೆ, ಹೆಜ್ಜೆಜ್ಜೆಗೆ ನಮ್ಮನ್ನು ಅಗ್ನಿ ಪರೀಕ್ಷೆ ಮಾಡ್ತಿರ್ತಾರೆ, ಹೆಜ್ಜೆಜ್ಜೆಗೆ ನಮಗೆ ತೊಂದರೆ ಕೊಡ್ತಿರ್ತಾರೆ, ನೋವು ಕೊಡ್ತಿರ್ತಾರೆ, ತೇಜೋವಧೆ ಮಾಡ್ತಿರ್ತಾರೆ. ಬೇಕಾದ ಪ್ರಯತ್ನ ಮಾಡಲಿ, ಬೇಕಾದ ತೊಂದರೆ ಕೊಟ್ಟರೂ ಸಹ ಮುಟ್ಟುವಂಥ ಗುರಿ ಮಾತ್ರ ಒಂದೇ ಆಗಿರಬೇಕು, ಇಟ್ಟಂತ ಹೆಜ್ಜೆ ಮಾತ್ರ ಒಂದಾಗಿರ್ಬೇಕು, ತೊಟ್ಟಂತ ಸಂಕಲ್ಪ ಮಾತ್ರ ಒಂದೇ ಆಗಿರ್ಬೇಕು. ಅದು ಪಂಚಮಸಾಲಿ ಸಮಾಜದ ಬಹಳ ದೊಡ್ಡ ಭವಿಷ್ಯದ ಸಂಘಟನೆ. ಅಂಥ ಗುರಿ ಹಿಡ್ಕೊಂಡು ಸಂಘಟನೆ ಮಾಡೋ ಪ್ರಯತ್ನವನ್ನು ಇವತ್ತು ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ಚೆನ್ನಮ್ಮ ಯಾವತ್ತು ಸ್ವತಂತ್ರವಾಗಿದೆ. ಆ ಚೆನ್ನಮ್ಮನ ಮಕ್ಕಳು ನಾವೆಲ್ಲ ಸ್ವತಂತ್ರ ಬಯಸ್ತೇವೆ, ಎಂದೂ ಗುಲಾಮ್ತನ ಬಯಸೇ ಇಲ್ಲ ನಾವು. ಇಡೀ ನಮ್ಮ ಸಮುದಾಯದ ಯಾವುದೇ ಒಬ್ಬ ಮನೆಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹಿಡ್ಕೊಂಡು ಗುರುವಾಗಿರ್ಬೋದು, ನಾಯಕರಾಗಿರ್ಬೋದು, ಯಾವತ್ತು ಸ್ವತಂತ್ರನ ಬಯಸಿರ್ತಕ್ಕಂಥದ್ದು. ಅತಂತ್ರ ಪರತಂತ್ರವನ್ನು ಎಂದೂ ನಾವು ಬಯಸಿಲ್ಲ. ಕುತಂತ್ರವನ್ನು ಯಾವತ್ತೂ ನಾವು ಮೆಟ್ಟಿ ಹಾಕುವಂಥ ಜನ ನಾವು. ಅಂಥ ಸ್ವತಂತ್ರನ ಬಯಸುವಂಥ ಪಂಚಮಸಾಲಿಗಳನ್ನ ಎಲ್ಲಿ ಅವ್ರಿಗೆ ನಾಲ್ಕು ಜನ ಕೂಡು ಕೂಡು ಕೂಡಿ ಹಾಕಿ, ನಮ್ಮ ಕಟ್ಟಿ ಹಾಕಿ ನಮ್ಮ ಸ್ವತಂತ್ರವನ್ನು ಹತ್ತಿಕ್ಕುವಂಥ ಪ್ರಯತ್ನ ಮಾಡಿದ್ರೂ ಸಹ ಚೆನ್ನಮ್ಮನ ಆಶೀರ್ವಾದ ಇವತ್ತು ನಾವೆಲ್ಲರೂ ಮತ್ತೊಮ್ಮೆ ಸ್ವತಂತ್ರಗೊಳ್ಳುವಂಥದ್ದು ಅವಶ್ಯಕತೆ ಇದೆ. ಆ ಎಲ್ಲ ದುಷ್ಟಶಕ್ತಿಗಳ ಆ ಎಲ್ಲ ರೀತಿಯ ದ್ವೇಷ ಅಸೂಯೆಗಳಿಂದ ಹೊರಗಡೆ ಬಂದು ಇವತ್ತು ಸ್ವತಂತ್ರವಾಗಿ ಸಮಾಜ ಕಟ್ಟುವ ಪ್ರಯತ್ನ ಮಾಡಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರ ಕಳೆದ ಒಂದು ವಾರದ ಹಿಂದೆ ಏನೇನೋ ನಮ್ಮ ಸ್ವತಂತ್ರ ಮೀಸಲಾತಿ ಹೋರಾಟಕ್ಕೆ ತೊಂದರೆ ಕೊಡುವಂಥ ಕೆಲಸವನ್ನ ಕೆಲವರು ಮಾಡ್ತಾಯಿದ್ರು. ನನಗೆ ಐದಾರು ತಿಂಗಳು ಭಾಳ ಕಸಿವಿಸಿಯಾಗಿತ್ತು. ಇವತ್ತು ಪರಮಾತ್ಮನ ಇಚ್ಛೆ, ಚೆನ್ನಮ್ಮನ ಆಶೀರ್ವಾದದಿಂದ ಆ ರೀತಿ ಕಪಿಮುಷ್ಟಿಗೆ ಇವತ್ತು ನಾನು ಸ್ವತಂತ್ರಗೊಂಡಿದ್ದೀನಿ. ಧೈರ್ಯವಾಗಿ ಮತ್ತಷ್ಟು ಸಮಾಜ ಕೆಲಸ ಮಾಡಲಿಕ್ಕೆ ನನಗೆ ಶಕ್ತಿಯನ್ನು ತಂದು ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ನೀವೆಲ್ಲರೂ ಸಹ ಯಾವುದೇ ವದಂತಿಗಳು, ಯಾವುದೇ ರೀತಿಯಾಗಿರ್ತಕ್ಕಂಥ ಟೀಕೆ ಟಿಪ್ಪಣಿಗಳಿಗೂ ಎದೆಗುಂದಬಾರ್ದು. ನನಗೆ ಬೇಕಾದ ನೋವಾಗಿರಲಿ, ಬೇಕಾದ ತೊಂದರೆ, ನಾನು ಮಾತ್ರ ಎಂದೂ ಗುಂದಕ್ಕೆ ಸಾಧ್ಯ ಇಲ್ಲ. ನನಗೆ ಸಮಾಜ ಮುಖ್ಯ ಐತಿ, ನೀವು ನೊಂದ್ಕೊಳಕ್ಕೆ ಹೋಗ್ಬೇಡ ಅಂತ. ನನಗೆ ಸಾವಿರ ಕಷ್ಟ ಬರಲಿ, ಸಾವಿರ ತೊಂದರೆ ಬರಲಿ, ಸಾವಿರ ನೋವು ಬರಲಿ, ಅದೆಲ್ಲವನ್ನು ನುಂಗ್ಕೊಂಡು ಹೋರಾಟ ಮಾಡೋ ಶಕ್ತಿಯನ್ನು ಭಗವಂತ ನಿಮಗೆ ಕೊಟ್ಟಿದ್ದಾನೆ, ಬಸವಣ್ಣನ ಕೊಟ್ಟಿದ್ದಾನೆ. ಆದ್ರೆ ಭಕ್ತರು ನೀವು ನೊಂದ್ಕೊಳ್ಬಾರ್ದು ಅಂತ ನಾನು ಕಳಕಳಿ ಮನವಿ ಮಾಡ್ತೀನಿ. ಯಾವ ಕಾರಣಕ್ಕೂ ನೊಂದ್ಕೊಳಕ್ಕೆ ಹೋಗ್ಬೇಡ್ರಿ. ಧೈರ್ಯವಾಗಿ ನಿಮ್ಮ ಗುರುಗಳ ಜೊತೆಗೆ ಬಸವನಗೌಡರು ಪಾಟೀಲ್ ಅಂತ ಯತ್ನಾಳ್ ಅನ್ನುವಂಥ ಒಬ್ಬ ಸಾವಿರ ಆನೆ ಬಲದ ಒಬ್ಬ ದೊಡ್ಡ ನಾಯಕರಿದ್ದಾರೆ. ಅರವಿಂದ್ ಬೆಲ್ಲದ್ ಅನ್ನುವಂತಹ ಸಾವಿರ ಬುದ್ಧಿವಂತಿಕೆಯ ಒಂದು ಸಾತ್ವಿಕ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಸಿ ಸಿ ಪಾಟೀಲ್ ಅಂತಾರಲ್ಲ, ಅಂತ ಅನೇಕ ನಾಯಕರು ನಮ್ಮ ಸಮುದಾಯದಲ್ಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಏನಪ್ಪ ನಮ್ಮ ಗುರುಗಳು ಹಿಂಗಾಯ್ತು ಹಿಂಗಾಯ್ತು ಅಂತೇಳಿ ಯಾವ ಕಾರಣ ಅನ್ಕೊಂಡು ಬಯಸ್ಕೊಳ್ತೇನೆ. ಆ ಹಿನ್ನೆಲೆ ಒಳಗೆ ಮುಂಬರುವಂಥ ದಿನಮಾನಗಳನ್ನ ಗಟ್ಟಿಯಾಗಿ ಎದುರಿಸೋಣ, ಸವಾಲುಗಳನ್ನ ಸಮರ್ಥವಾಗಿ ಎದುರಿಸುವ ಪ್ರಯತ್ನ ಮಾಡೋಣ. ಹಾಗಾಗಿ ನಮ್ಮ ಶ್ರೀಪೀಠ ಅದು ಸ್ವತಂತ್ರವಾಗಿರ್ತಕ್ಕಂಥದ್ದು, ಸ್ವತಂತ್ರವಾಗಿರ್ತಕ್ಕಂಥ ಪೀಠ. ಆ ಪೀಠದ ವಾರಸ್ದಾರ ಯಾರು? ನಿಮ್ಮಂಥ ಹೃದಯ ಶ್ರೀಮಂತ ಭಕ್ತರು ಹೊರತು ಬೇರೆ ಯಾರು ಅಲ್ಲ ಅಂತ. ಆ ಹಿನ್ನೆಲೆ ಒಳಗೆ ಸ್ವತಂತ್ರವಾಗಿರ್ತಕ್ಕಂಥ ಪೀಠದ ಮೂಲಕವಾಗಿ ಸ್ವತಂತ್ರವಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜವನ್ನ ಮತ್ತೊಂದು ಸಮುದಾಯದ ನಮ್ಮನ್ನು ನೋಡಿ ಗೌರವಿಸುವಾಗೆ ಇಡೀ ದೇಶಕ್ಕೆ ರಾಷ್ಟ್ರೀಯ ಪ್ರಜ್ಞೆಯನ್ನು ಮೂಡಿಸುವಂಥ, ನಮ್ಮ ನಾಡಿಗೆ ಭ್ರಾತೃತ್ವ ಪ್ರಜ್ಞೆಯನ್ನು ಮೂಡಿಸುವಂಥ ಸಂಘಟನೆಯನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಹಾಗಾಗಿ ಮೀಸಲಾತಿ ಹೋರಾಟ ನಿಂತಿಲ್ಲ, ಮೀಸಲಾತಿ ಸಿಗೋರಿಗೆ ಹೋರಾಟ ಅಂತಲೇ ನಾವು ಪ್ರತಿಜ್ಞೆ ಮಾಡಿಕೊಂಡು ಕೂಡಲ ಸಂಗಮದಿಂದ ಹೋರಾಟ ಶುರು ಮಾಡಿರ್ತಕ್ಕಂಥದ್ದು. ಆ ಹಿನ್ನೆಲೆ ಒಳಗೆ ಮತ್ತೆ ಎಂಟನೇ ಹೋರಾಟವನ್ನ ರಾಯಬಾಗ್ನಲ್ಲಿ ಶುರು ಮಾಡೇವಿ. ಅದಕ್ಕೆ ಹೆಸರು ಏನಪ್ಪ ಅಂದ್ರೆ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಹೆಸರಿಟ್ಟೇವೆ.
ಇದುವರೆಗೆ ನಮ್ಮದು ಹೋರಾಟ ಶಾಂತಿಯುತವಾಗಿತ್ತು. ಯಾವಾಗ ಕರ್ನಾಟಕ ಘನ ಸರ್ಕಾರದ ಸರ್ಕಾರದವರು ಅಮಾಯಕ ಪೊಲೀಸರನ್ನ ಬಳಕೆ ಮಾಡಿಕೊಂಡು ನಮ್ಮ ಸಮುದಾಯದ ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಮಾಡಿ ಮಾರಣಾಂತಿಕವಾದಂಥ ಅಲ್ಲಿ ಯಾವಾಗ ನಮ್ಮ ಮೇಲೆ ಮಾಡಿದ್ರು, ಅವತ್ತು ನಮ್ಮ ಹೋರಾಟ ಏನಾಗೈತೆ, ಕ್ರಾಂತಿ ಹೋರಾಟ ಆಗೈತೆ ಅಂತ. ಆಗಿರ್ತಕ್ಕಂಥ ನಮ್ಮ ಹೋರಾಟ ಮೀಸಲಾತಿ ಸಿಗೋವರೆಗೂ ನಿರಂತರ ಹೋರಾಟ ಮಾಡೋಣ. ಅವರಂತೂ ನಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಮುಂದೆ ಹೋಗಿ ಕೈ ಒಡ್ಡಿ ಬೇಡೋದಕ್ಕಿಂತ ಪ್ರತಿ ತಾಲೂಕಲ್ಲಿ ಸಂಘಟನೆ ಮಾಡೋಣ, ಪ್ರತಿ ವಿಧಾನಸಭಾ ಕ್ಷೇತ್ರ ಸಂಘಟನೆ ಮಾಡೋಣ, ಆ ಕ್ಷೇತ್ರಕ್ಕೆ ಹೋಗೋಣ, ಆ ಕ್ಷೇತ್ರದ ವ್ಯಕ್ತಿಗಳು ನಮ್ಮ ಹೋರಾಟಕ್ಕೆ ಎಷ್ಟು ಮಟ್ಟ ಸ್ಪಂದನೆ ಮಾಡೋರೋ ಇಲ್ಲೋ ಕೇಳೋಣ. ಯಾರು ನಮಗೆ ಸ್ಪಂದನೆ ಮಾಡೋರೋ ಅವ್ರಿಗೆ ಸಹಕಾರ ಕೊಡೋಣ, ಯಾರು ನಮಗೆ ಅಸಹಕಾರ ಕೊಟ್ಟರೋ ಅವ್ರಿಗೆ ಪಾಠ ಕಲಿಸೋ ಪ್ರಯತ್ನ ಮೂಲಕ ಪ್ರತಿಜ್ಞೆ ಮಾಡಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ವ್ಯಕ್ತಿ ಇರಲಿ, ನಮ್ಮ ಸಮುದಾಯದ ವ್ಯಕ್ತಿ ನಮ್ಮ ಹೋರಾಟಕ್ಕೆ ಅಸಹಕಾರ ಕೊಟ್ಟರೆ ಅವನು ನಾವು ಅಸಹಕಾರ ಕೊಡೋಣ, ಬೇರೆ ಸಮಾಜದ ವ್ಯಕ್ತಿ ನಮ್ಮ ಹೋರಾಟ ಸಹಕಾರ ಕೊಡೋಣ, ಅವನು ಸಹಕಾರ ಕೊಡೋಣ. ಈ ರೀತಿಯಾಗಿ ಪ್ರತಿ ತಾಲೂಕು ಪ್ರತಿ ಬೂತ್ ವೈಸ್ ಸಂಘಟನೆ ಮಾಡಿ ಇನ್ನು ಮೂರು ವರ್ಷದ ಹೆಂಗೆ ಸಂಘಟನೆ ಮಾಡ್ಬೇಕಪ್ಪ ಅಂದರೆ, ಮುಂದಿನ ದಿನಗಳಲ್ಲಿ ಯಾರಾದರೂ ರಾಜಕೀಯ ನಿರ್ಣಯ ಮಾಡಬೇಕಪ್ಪ ಅಂದರೆ ಪಂಚಮಸಾಲಿ ಕೇಳಿ ತೀರ್ಮಾನ ಮಾಡೋಷ್ಟು ಮಟ್ಟಿಗೆ ಈ ಕರ್ನಾಟಕದಲ್ಲಿ ಪಂಚಮಸಾಲಿಯನ್ನು ಗಟ್ಟಿಗೊಳಿಸೋ ಪ್ರಯತ್ನವನ್ನು ನಾವೆಲ್ಲರೂ ಸೇರ್ಕೊಂಡೋಣ. ಹಾಗಾಗಿ ರಾಯಬಾಗ್ ತಾಲೂಕು ಆರಗೆರೆಯಿಂದ ಎಂಟು ನಿಮ್ಮ ರಾಮದುರ್ಗ ತಾಲೂಕಲ್ಲಿ ಈಗಾಗಲೇ ನಮ್ಮ ಬೆಳಗಾವಿ ಜಿಲ್ಲೆಯ ಖಾನಾಪುರ, ಬೈಲಹೊಂಗಲ, ಸವದತ್ತಿ, ಮೂಡಲಗಿ ತಾಲೂಕು, ಗೋಕಾಕ್ ತಾಲೂಕು, ಹುಕ್ಕೇರಿ ತಾಲೂಕು, ರಾಮದುರ್ಗ, ರಾಯಬಾಗ್ ತಾಲೂಕು ಈ ಎಲ್ಲ ತಾಲೂಕಲ್ಲಿ ದೊಡ್ಡ ಪ್ರಮಾಣದ ಸಮಾವೇಶ ಆಗೈತಿ. ಎಲ್ಲ ಹಳ್ಳಿಗೆ ಅಡ್ಡಾಡೀನಿ. ರಾಮದುರ್ಗ ತಾಲೂಕಲ್ಲಿ ಯಾವ ಹಳ್ಳಿಗೂ ಬಹುತೇಕ ನಾನು ಕಡಿಮೆ ಇಲ್ಲಿ ಸಮಾವೇಶಕ್ಕೆ ಬಂದನೆ, ಸಂಘಟನೆ ಬಂದನೆ. ಈ ಪ್ರತಿ ಹಳ್ಳಿಗೂ ಸಂಘಟನೆ ಮಾಡಿ ಸಿ ಬಿ ಪಾಟೀಲ್ ಅದು ಒಂದು ರೀತಿ ಯೋಗ ಎಂಬಂತೆ ಹಿಂದೆ ನಮ್ಮ ಆರ್ಥಿಕ ಒಪ್ಪದ ಅಧ್ಯಕ್ಷ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಸೇರ್ಕೊಂಡು ಹೊತ್ತು ಸಮುದಾಯ ಭವನಕ್ಕೆ ಜಾಗ ತಗೊಂಡಾರೆ ರಾಮದುರ್ಗದಲ್ಲಿ. ಈಗ ನಮ್ಮ ಸಿ ಬಿ ಪಾಟೀಲ್ ಅಧ್ಯಕ್ಷ ಆದಮೇಲೆ ಮೊನ್ನೆ ಪ್ರತಿಯೊಬ್ಬರು ಸಹ ಅತ್ಯಂತ ಅದ್ಧೂರಿ ಮಾಡಿದ್ರು. ಇನ್ನು ಕೆಲವೇ ದಿನಗಳಲ್ಲಿ ಇಡೀ ನಿಮ್ಮ ರಾಮದುರ್ಗ ತಾಲೂಕಿನ ಪ್ರತಿ ಹಳ್ಳಿಗೆ ಅಡ್ಡಾಡಿ ಪ್ರತಿ ಬೂತ್ ವೈಸ್ ಸಂಘಟನೆ ಮಾಡಿಕೊಂಡು ರಾಮದುರ್ಗ ತಾಲೂಕಲ್ಲಿ ಭಾಳ ದೊಡ್ಡ ಪ್ರಮಾಣದ ಮೀಸಲಾತಿ ಹೋರಾಟದ ಸಮಾವೇಶ ಮಾಡಿ ಈ ತಾಲೂಕನ್ನು ಗಟ್ಟಿಗೊಳಿಸೋ ಪ್ರಯತ್ನ ನಾವೆಲ್ಲರೂ ಸೇರಿಕೊಂಡು ಮಾಡೋಣ. ಆ ಮೂಲಕವಾಗಿ ಸಮಾಜವನ್ನು ಕಟ್ಟುವ ಕೆಲಸಕ್ಕೆ ಎಲ್ಲರೂ ಸೇರ್ಕೊಂಡು ಹೋಗೋಣ. ನಮ್ಮ ಬಸವನಗೌಡರು ಪಾಟೀಲರು, ಹಿರಣ್ಣ ಕಡಾಡಿ ಅವರು, ಸಿ ಸಿ ಪಾಟೀಲರು, ಅರವಿಂದ್ ಬೆಲ್ಲದವರು ಎಲ್ಲ ಹಿರಿಯರು ಕೂತ್ಕೊಂಡು ನಾಳೆ ಯಾವ ದಿನಾಂಕದಲ್ಲಿ ಯಾವ ಸ್ಥಳದಲ್ಲಿ ಕೂಡ್ಬೇಕಂತವೆಲ್ಲ ಬರೇ ಒಂದು ವಾಟ್ಸಪ್ ಮೆಸೇಜ್ ನೋಡಿ ಸಾಕು, ನೀವೆಲ್ಲ ಗಾಡಿ ಮಾಡ್ಕೊಂಡು, ಚಕ್ರಿ ಮಾಡ್ಕೊಂಡು, ಬಂಡಿ ಮಾಡ್ಕೊಂಡು ನಾವು ಕರೆದಲ್ಲ ಬರೋಣ. ಮತ್ತೆ ಪಂಚಮಸಾಲಿ ಸಮಾಜ ಏನು ಎಲ್ಲೇ ಒಂದ್ ಕಡೆ ನಮ್ಮನ್ನ ಕೆಲವು ಸಂಸ್ಥೆ ಮೂಲಕ ಕಟ್ಟಿ ಹಾಕೋ ಪ್ರಯತ್ನ ಮಾಡಿದ್ರು, ಆ ಕಪಿ ಮುಷ್ಟಿಯಿಂದ ಹೊರಗಡೆ ಬಂದು ಚೆನ್ನಮ್ಮನಂಗೆ ನೂರು ವರ್ಷ ನಾವು ಹಿಲಿಯಾಗಿ ಬದುಕೋಕ್ಕಿಂತ ಒಂದು ದಿನ ಹುಲಿಯಾಗಿ ಬದುಕೋ ಕೆಲಸವನ್ನು ನಾವೆಲ್ಲರೂ ಕರ್ನಾಟಕದಲ್ಲಿ ಮಾಡೋಣ ಎನ್ನುವಂಥ ಮಾತು ಹೇಳ್ತಾ, ಒಟ್ಟಾರೆ ಕುನ್ನಾಳ ಗ್ರಾಮದ ಜನತೆ ಭಾಳ ಕಷ್ಟಪಟ್ಟು ಅವ್ರ ಆಸೆ ಗೌಡ್ರೇ ಬರಬೇಕು, ಗೌಡ್ರೇ ಬರ್ಬೇಕಂತ ಅವ್ರ ಆಸೆ ಅಂತೆ ಗೌಡ್ರು ಬಂದರು, ಗುರುಗಳು ಬಂದರು, ಎಲ್ಲ ನಾಯಕರು ಬಂದರೆ. ಆ ಮೂಲಕ ಒಂದು ಹೊಸ ಇತಿಹಾಸ ನಿರ್ಮಾಣ ಆಗೈತಿ. ರಾಮದುರ್ಗ ತಾಲೂಕಿನ ಪ್ರಥಮ ಚೆನ್ನಮ್ಮನ ಮೂರ್ತಿ ಮಾಡಿದ ಕೀರ್ತಿ ಅದು ಕುನ್ನಾಳ ಗ್ರಾಮಕ್ಕೆ ಸಲ್ಲುತ್ತೆ ಅಂತೇಳಿ ಆ ಇತಿಹಾಸಕ್ಕೆ ನೀವೆಲ್ಲ ಪಾತ್ರರಂತ ಒಳ್ಳೆಯ ಜನ, ನಿಷ್ಠಾವಂತ ಜನ, ಕಷ್ಟಪಟ್ಟು ಸಂಘಟನೆ ಮಾಡಿರಿ.